ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel. ಇದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮ ದೇಹಕ್ಕೆ ರೋಗ ನಿರೋಧಕ ಶಕ್ತಿ ಹೆಚ್ಚಿಸಬೇಕಂದ್ರೆ ಈರುಳ್ಳಿ, ಆನಿಯನ್ ಸೇವಿಸಬೇಕು. ಇದರಲ್ಲೂ ಥೈನಿನ್ ಇರ್ತದೆ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಇರ್ತದೆ. ಇದು ಡೈಜೆಷನ್ಗೂ, ಕಣ್ಣಿಗೂ, ಜಠರಕ್ಕೂ, ವೀರ್ಯವೃದ್ಧಿಗೂ, ನಾನಾ ರೀತಿ ಹೆಣ್ಣು ಹೆಂಗಸ್ರಿಗೂ ಗಂಡಸರಿಗೂ ಪ್ರತಿಯೊಬ್ಬರಿಗೂ ಇದೊಂದು ದಿವ್ಯ ಔಷಧಿ ಆಗ್ತದೆ. ಇದು ಪ್ರತಿಯೊಂದು ಮನೆಗೂ ಇರ್ತದೆ. ಇಲ್ಲಿ ಈ ಈರುಳ್ಳಿ ಪ್ರತಿಯೊಬ್ಬ ಪ್ರತಿಯೊಂದು ಮನೆಗೂ ಇರ್ತದೆ, ಇದು ಇರಲೇಬೇಕು. ಮತ್ತು ಆಸ್ತಮಾ, ಈ ಆಸ್ತಮಾ ಪೇಷಂಟ್ ಇದ್ದರೆ ಇಂಥವರು ಸಹ ಬೆಳ್ಳುಳ್ಳಿ ಮತ್ತು ಜೇನುತುಪ್ಪ, ಬೆಳ್ಳುಳ್ಳಿ ರಸಕ್ಕೆ ಜೇನುತುಪ್ಪ ಹಾಕ್ಕೊಂಡು ಸೇವನೆ ಮಾಡ್ತಾ ಬಂದರೆ ಈ ಆಸ್ತಮಾ ಆಸ್ತಮನೂ ಹೋಗ್ತದೆ, ಮಧುಮೇಹನೂ ಕಡಿಮೆ ಆಗುತ್ತೆ, ಇನ್ಸುಲಿನ್ ಹೆಚ್ಚಿಸುತ್ತೆ. ಈ ಹಸಿ ಈರುಳ್ಳಿನ ಆಗಾಗ ಸೇವನೆ ಮಾಡ್ತಾ ಬಂದು ಸ್ವಲ್ಪ ಹೊತ್ತು ಜಾಸ್ತಿ ಹೊತ್ತು ಜಿಗಿತಾ ಬಂದರೆ ಈ ಬಾಯಿಯ ಆರೋಗ್ಯ ಕಾಪಾಡುತ್ತೆ, ಹಲ್ಲುಗಳ ಒಂದು ಆರೋಗ್ಯ ಕಾಪಾಡುತ್ತೆ. ಕೂದಲು ಉದುರಿದ್ರೆ ಅಂತಹ ಒಂದು ಬೋಳು ತಲೆಗೂ ಸಹ ಈ ರಸವನ್ನು ಆಗಾಗ ಅಪ್ಲೈ ಮಾಡ್ತಾ ಬಂದರೆ ಆ ಕೂದಲಲ್ಲಿ ಸ್ಪೌಟ್ ಆಗುತ್ತೆ. ಈ ಕೂದಲು ಬುಡವನ್ನು ಗಟ್ಟಿ ಮಾಡೋ ಶಕ್ತಿ ಇದಕ್ಕಿದೆ. ಈ ಕೊಲೆಸ್ಟ್ರಾಲ್ ಅಂತಾರೆ, ಕೊಬ್ಬನ್ನು ಕರಗಿಸುವ ಶಕ್ತಿ ಇದಕ್ಕಿದೆ. ಮತ್ತು ಈರುಳ್ಳಿ ಸೇವನೆಯಿಂದ ರಾತ್ರಿ ಹೊತ್ತು ಒಳ್ಳೆ ನಿದ್ದೆ ಬರ್ತದೆ. ಇದರಲ್ಲಿ rich in B B phosphorus, potash, sulphur and beta ಕ್ಯಾರಿ ಕ್ಯಾರಿಟಸ್ carotenes ಇದೆ. ಇಂತಹ ಎಲ್ಲ ರೀತಿಯ ವಸ್ತುಗಳಿರೋದ್ರಿಂದ ನಮಗೆ ಬಹಳ ಆರೋಗ್ಯವನ್ನು ಕಾಪಾಡೋ ಶಕ್ತಿ ಇದಕ್ಕಿದೆ. ಇದು ನಾವು ಈ ಸಾಂಬಾರು ಈರುಳ್ಳಿ ಅಂದರೆ ಮೆಡಿಸಿನ್ ಈರುಳ್ಳಿನ ಸೇವನೆ ಮಾಡೋದ್ರಿಂದ ಭಾರಿ ಒಳ್ಳೆಯದು. ದಪ್ಪ ದಪ್ಪದ್ದಲ್ಲ, ಈ ಮೆಡಿಸಿನ್ ವ್ಯಾಲ್ಯೂ ಮೆಡಿಸಿನ್ ಈರುಳ್ಳಿಯಲ್ಲಿ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಇದನ್ನು ಮತ್ತು ಇನ್ನೊಂದಿದೆ, ಏನಾದರೂ ಕಾಲನ್ನು ಎಡುಕೊಂಡಾಗ, ಕಾಲು ಬೆರಳು ಎಡುಕೊಂಡಾಗ, ಗಾಯ ಆದಾಗ ಈರುಳ್ಳಿಯನ್ನು ಸುಟ್ಟುಬಿಟ್ಟು ಅದನ್ನು ಉಗುರು ಬೆಚ್ಚಿದ್ದಾಗ ಕಟ್ತಾರೆ. ಕೀವು ರಕ್ತವನ್ನು ತೆಗೆದು ಅದು ಗಾಯವಾಸಿ ಮಾಡುತ್ತೆ. ಕೆಲವು ಕುರುಪುಗಳಿರ್ತವೆ, ಈ ಕುರುಪುಗಳು ಒಡೆಯಲ್ಲ. ಅಂಥ ಸ ಅಂಥ ಒಂದು ಸಮಯದಲ್ಲಿ ಈರುಳ್ಳಿಯನ್ನು ಒಲೆಗಾಕಿ, ಬೆಂಕಿಗಾಕಿ ಅದನ್ನು ಸುಟ್ಟು ಅದನ್ನು ಕಟ್ಟಿದಾಗ ಆ ಕುರುಪುಗಳು ಸಹ ಒಡ್ಕೊಂಡು ಗಾಯವಾಗಿ ಮತ್ತು ವಾಸಿಯಾಗ್ತದೆ. ಇಂತಹ ಇಂತಹ ಆರೋಗ್ಯವನ್ನು ಕೊಡುವಂತಹ ಈರುಳ್ಳಿಯನ್ನು ನಾವು ಪ್ರತಿನಿತ್ಯ ಸೇವನೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.